ಮಂಡ್ಯ ಜಿಲ್ಲೆಯ ಜನರು ನೆಮ್ಮದಿಯಾಗಿದ್ರು, ಅವರ ಮನಸ್ಸು ಕೆಡಿಸುವ ಕೆಲಸ ಮಾಡ್ತಿದ್ದಾರೆ ಅಂತ ಸಚಿವ ಶಿವರಾಜ್ ತಂಗಡಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾನು ರಾಮ ಆಂಜನೇಯ ಭಕ್ತ, ಮಾಲೆ ಹಾಕ್ತೇನೆ, ಈ ವಿಚಾರ ಬಿಟ್ಟು ಅಭಿವೃದ್ಧಿ ಮೇಲೆ ಮತ ಕೇಳಲಿ ಅಂತ ಬಿಜೆಪಿ ವಿರುದ್ಧ ಇದೇ ಸಂದರ್ಭದಲ್ಲಿ ಸಚಿವ ಶಿವರಾಜ್ ತಂಗಡಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಮಂಡ್ಯ ಜಿಲ್ಲೆಯ ಜನರೆಲ್ಲರೂ ಕೂಡ ನೆಮ್ಮದಿಯಾಗಿದ್ರು, ಆದ್ರೆ ಬಿಜೆಪಿಯವರು ಅವರ ಮನಸ್ಸು ಕೆಡಿಸುವ ಕೆಲಸ ಮಾಡ್ತಿದ್ದಾರೆ ಅಂತ ಬೆಂಗಳೂರಿನಲ್ಲಿ ಸಚಿವ ಶಿವರಾಜ್ ತಂಗಡಗಿ ವಾಗ್ದಾಳಿಯನ್ನ ನಡೆಸಿದ್ದಾರೆ. ನಾನು ಕೂಡ ರಾಮ ಭಕ್ ರಾಮ ಭಕ್ತ, ಆಂಜನೇಯನ ಭಕ್ತ, ನಾನು ಕೂಡ ಮಾಲೆ ಹಾಕ್ತೇನೆ, ಈ ವಿಚಾರಗಳನ್ನ ಬಿಟ್ಟು ಅಭಿವೃದ್ಧಿ ಮೇಲೆ ಮತವನ್ನ ಕೇಳಲಿ ಅಂತ ಇದೇ ಸಂದರ್ಭದಲ್ಲಿ ಬಿಜೆಪಿ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಹಾಂ, ಕೇಸರಿ ಶಾಲ್ ಹಾಕೋಲಿ ಸರ್, ಕೇಸರಿ ಶಾಲ್ ಇವ್ರದ್ದೊಬ್ರದ್ದು ಏನು ಏನು ಬಿ ಜೆ ಪಿ ಖರೀದಿ ತೊಗೊಂಡಾರ ಕೇಸರಿ ಶಾಲ್. ನಾನು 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 ಕೇಸರಿ ಶಾಲ್ ಹಾಕ್ಕೊಂತೀನಿ. ಏನು ಇವ್ರ ಅಪ್ಪಂದ ಕೇಸರಿ ಶಾಲು? ಹಾಂ, ನಂದು ಅದು ಕೇಸರಿ ಶಾಲು. ನಾನು ಹಿಂದೂ. ನಾನು ಎಂಥ ಹಿಂದೂ ಅಂದರೆ, ಕೇಸರಿ ಶಾಲ್ ಹಿಂದೂ ಹೆಂಗಿರ್ಬೇಕಂದ್ರೆ ಮತ್ತೊಂದು ಧರ್ಮವನ್ನು ಪ್ರೀತಿಸಿ ಗೌರವಿಸುವಂಥ ಹಿಂದೂ ಕೇಸರಿ ಆಗಬೇಕು. ಅದನ್ನು ಬಿಟ್ಟು ಮತ್ತೊಂದು ಸಮಾಜವನ್ನು, ಮತ್ತೊಂದು ಧರ್ಮವನ್ನು ದ್ವೇಷಿಸುವಂಥ ಕೇಸರಿ ಆಗಬಾರ್ದು. ನಾನಿದ್ದೀನಲ್ಲ, ನಾನು ನಿಜವಾದ ಹಿಂದೂ. ನಾನು ನಾನು ಶಾಲನ್ನು ಹಾಕ್ಕೊಂತೀನಿ, ಕೇಸರಿ ಶಾಲನ್ನು ಹಾಕ್ಕೊಂತೀನಿ, ಬಿಳಿ ಶಾಲನ್ನು ಹಾಕ್ಕೊಂತೀನಿ, ಹಸಿರು ಶಾಲನ್ನು ಹಾಕ್ಕೊಂತೀನಿ. ನಮ್ಮ ರಾಷ್ಟ್ರ ಧ್ವಜದೊಳಗಿದಾವೆ ಕೇಸರಿ, ಬಿಳಿ, ಹಸಿರು. ಏನೋ ಅವ್ರದ್ದೊಬ್ಬರು ಸ್ವಂತದಂತ ತಿಳ್ಕೊಂಬಿಟ್ರೆ ಕೇಸರಿ ಶಾಲು. ಆಂಜನೇಯ ಇವ್ರು ಸ್ವಂತದಂತ ತಿಳ್ಕೊಂಬಿಟ್ಟಿದ್ದಾರೆ. ಬರೀ ನನ್ನ ಮನೆ ಮುಂದೆ ಬಾವುಟ ಇದೆ, ನನ್ನ ಮನೆ ಮುಂದೆ ಹಾರಿಸಿದ್ದೀನಿ ಬಾವುಟ, ನನ್ನ ಮನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.